ನಮ್ಮ ನೋವನ್ನ ನಾನು ಏನಕ್ಕೆ ಮಾತಾಡ್ತೀನಿ ಅಂದ್ರೆ, ನಮ್ಮೂರಲ್ಲಿ ಟಿವಿಯಲ್ಲಿ ಬರುತ್ತೆ ಅಂತ ಮಾತ್ರ ಮಾತಾಡ್ತಾ ಇದ್ದೀನಿ. ನಿಷ್ಪಕ್ಷ ಒಬ್ರು ಬೋರ್ ಹಾಕ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ನಾವು ಏನಕ್ಕಾದ್ರೂ ಶಾಸಕರಾಗಬೇಕು? ಈ ನೀವು ಸಿದ್ದರಾಮಯ್ಯ ಕಂಡು, DKC ಅವ್ರನ್ನ ಕಂಡು, ಕುಮಾರಸ್ವಾಮಿ ಕಂಡು, ಯಡಿಯೂರಪ್ಪನ ಕಂಡು ಎಷ್ಟು ಆಸೆಗಳ ಹೊತ್ಕೊಂಡು ನಾವು ಕ್ಷೇತ್ರದಿಂದ ಬಂದಿದ್ದೀವಿ. ಇವತ್ತು ಕ್ಷೇತ್ರಕ್ಕೆ ಹೋಗಿ ಭಯ ಆಗ್ತಾ ಇದೆ. ಯಾಕಂದ್ರೆ ಈಗ ಮುಗಿದು ಬಿಡ್ಲಿಯಪ್ಪ ಸಾಕು, ನಮ್ಮ ಕೆಲಸ ನಾವು ಮಾಡ್ಕೊಂಡು ನಮ್ಮ ಮಟ್ಟಕ್ಕೆ ಬರ್ತಾ ಇದೆ. ಸಭಾಧ್ಯಕ್ಷರೇ, ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರ ತಟ್ಟೆಯಲ್ಲಿ ಬಿರಿಯಾನಿ ಇದೆ, ಅಟ್ಲೀಸ್ಟ್ ನಮ್ಮ ತಟ್ಟೆಲಿ ಚಿತ್ರಾನ್ನ ಬೇಕಲ್ವಾ? ನಮ್ಮ ತಾರತಮ್ಯಗಳನ್ನ ಬರೀ ತಾರತಮ್ಯ ತಾರತಮ್ಯ ತಾರತಮ್ಯ. ಇವತ್ತು ಸಮಾಜ ಕಲ್ಯಾಣ ಆಗಿರ್ತಕ್ಕಂಥ ನನಗೆ ಅನ್ಯಾಯದಲ್ಲಿ ಯಾವ ಮೀಸಲು ಕ್ಷೇತ್ರ ಆಯ್ಕೆ ಆಗಿದ್ದೀನೋ 63 ಲಕ್ಷ SCPTS ಮಾತ್ರ ಕೊಟ್ಟವ್ರೆ. ಪಕ್ಕದ ಕ್ಷೇತ್ರಕ್ಕೆ 1.5 ಕೋಟಿ 2 ಕೋಟಿ ಕೊಟ್ಟಿದ್ದಾರೆ. ಯಾರನ್ನ ಅತಿಯಾಗಿ ನಂಬ್ತೀವೋ ಅವತ್ತೇ ಇವತ್ತೇ ನಮ್ಗೆ ಅನ್ಯಾಯ ಆಗ್ತದೆ ನಮ್ಮ ಸಭಾಧ್ಯಕ್ಷರೇ. ಬಹುಶಃ ಯಾರಾದರೂ ಸತ್ರೆ ದಯವಿಟ್ಟು ಅವ್ರ ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ. ಇವತ್ತು ಎಲ್ಲ ಹೆಣ ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಇವತ್ತು ಆ ಒಂದು ಪರಿಸ್ಥಿತಿ ನಾವು ಬದುಕ್ತಾ ಇದ್ದೀವಿ.
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಧನ್ಯವಾದ ತಿಳಿಸ್ತೀನಿ. ಅಂತೂ ಇಂತೂ ನನ್ನ ಮೇಲೆ ಕಣ್ಬಿತ್ತು ನಿಮಗೆ. 3 ದಿವಸದಿಂದ ವೇಟ್ ಮಾಡ್ತಾ ಇದ್ದೆ, ಇವತ್ತು ನನಗೆ ಅವಕಾಶ ಮಾಡಿಕೊಟ್ರಿ. ಸಭಾಧ್ಯಕ್ಷರೇ, ನನ್ನ ಬಗ್ಗೆ ಹೇಳ್ಕೊಬೇಕಂದ್ರೆ Mulbagal ವಿಧಾನಸಭೆ ಕ್ಷೇತ್ರದ ಮೈಸೂರು ಕ್ಷೇತ್ರದಿಂದ ನಾನು ಬಂದಿದ್ದೀನಿ.
ಗೊತ್ತಿದೆ,
ನಾನು ಯಾವುದೇ ನನ್ನ ತಂದೆ ತಾಯಿಗಿರ್ಬೋದು, ನನ್ನ ಅಣ್ಣ ಯಾವುದೂ ರಾಜಕೀಯ ವೃತ್ತಿಯಲ್ಲಿ ಇರಲಿಲ್ಲ.
ಅದು ಗೊತ್ತಿದೆ. ಮುಂದಕ್ಕೆ ಹೋಗ್ಲಿ, ಟೈಮ್ ಇಲ್ಲ ಇದನ್ನೆಲ್ಲ.
ನಾನೊಬ್ಬ ಉದ್ಯಮಿ ಆಗಿದ್ದೆ. ಅಲ್ಲ, ನಾನು 2 ನಿಮಿಷ ಹೇಳ್ಬಿಡ್ತೀನಿ ನನ್ನ ನೋವನ್ನ.
ಅದಕ್ಕೆ ಇದೆಲ್ಲ ವಿಚಾರ ಹೂವಿಸು ಅಂತ ಬುಕ್ ಮಾಡಿ ಕೊಟ್ಟಿದ್ದೇನೆ, ಎಲ್ಲ ವಿಷಯ ಗೊತ್ತಿರ್ತದೆ ನಿಮ್ಮದು. ಅದಕ್ಕೆ ನೀವು ಸಬ್ಜೆಕ್ಟಿಗೆ ಬನ್ನಿ ಡೈರೆಕ್ಟ್.
Thank you, thank you. ನನ್ನ ಉದ್ಯಮಿ ಆಗಿದ್ದೆ. ಸಾಕಷ್ಟು ರಾಜಕಾರಣದಲ್ಲಿ ಆಸೆಗಳನ್ನು ಕಂಡು ಒಬ್ಬ MLA ಆಗಿ ಆಯ್ಕೆ ಆದೆ. ಬಟ್ ಇವತ್ತು 2.5 ವರ್ಷ ಆಗಿದೆ. ದೇವರ ನಾನು ಕೇಳ್ಕೊತಾ ಇದ್ದೀನಿ, 2 ವರ್ಷ ಬೇಗ ಮುಗಿದ್ಬಿಡ್ಲಿ ಅಂತ. ಯಾಕೆಂತಂದ್ರೆ 72 ಜನ ಶಾಸಕರ ಮುಂದೆ 72 ಜನ ಗೆಲ್ಲಲ್ಲ. ಎಷ್ಟು ಈ ನೀವು ಸಿದ್ದರಾಮಯ್ಯ ಕಂಡು, DKC ಅವ್ರನ್ನ ಕಂಡು, ಕುಮಾರಸ್ವಾಮಿ ಕಂಡು, ಯಡಿಯೂರಪ್ಪನ ಕಂಡು ಎಷ್ಟು ಆಸೆಗಳ ಹೊತ್ಕೊಂಡು ನಾವು ಕ್ಷೇತ್ರದಿಂದ ಬಂದಿದ್ದೀವಿ. ಇವತ್ತು ಕ್ಷೇತ್ರಕ್ಕೆ ಹೋಗಿ ಭಯ ಆಗ್ತಾ ಇದೆ. ಯಾಕಂದ್ರೆ ಈಗ ಮುಗಿದ್ಬಿಡ್ಲಿಯಪ್ಪ ಸಾಕು, ನಮ್ಮ ಕೆಲಸ ನಾವು ಮಾಡ್ಕೊಂಡು ನಮ್ಮ ಮಟ್ಟಕ್ಕೆ ಬರ್ತಾ ಇದೆ. ಸಭಾಧ್ಯಕ್ಷರೇ, ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರ ತಟ್ಟೆಯಲ್ಲಿ ಬಿರಿಯಾನಿ ಇದೆ, ಅಟ್ಲೀಸ್ಟ್ ನಮ್ಮ ತಟ್ಟೆಲಿ ಚಿತ್ರಾನ್ನ ಬೇಕಲ್ವಾ? ಬೇಕಲ್ವಾ ಸಭಾಧ್ಯಕ್ಷರೇ? ನಮ್ಮ ನೋವನ್ನ ನಾನು ಏನಕ್ಕೆ ಮಾತಾಡ್ತೀನಿ ಅಂದ್ರೆ, ನಮ್ಮೂರಲ್ಲಿ ಟಿವಿಯಲ್ಲಿ ಬರುತ್ತೆ ಅಂತ ಮಾತ್ರ ಮಾತಾಡ್ತಾ ಇದ್ದೀನಿ. ಈ ಕಡೆ ಕೇಳಲಿಕ್ಕೆ ಗೋಲ್ಡ್ ಕೇಳಲಿಕ್ಕೆ ಯಾರೂ ಇಲ್ಲ, ನಮಗೆ ನೀವು ದಿಕ್ಬಿಟ್ರೆ ಯಾರೂ ಇಲ್ಲ. ಬಹುಶಃ ನಮ್ಮ ನೋವು 72 ಜನ ಶಾಸಕರ ನೋವು ಅದು ಯಾವಾಗ CMಗೆ ಅರ್ಥ ಆಗುತ್ತೋ DCMಗೆ ಅರ್ಥ ಆಗುತ್ತೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಅಧ್ಯಕ್ಷರೇ, ದಯವಿಟ್ಟು ನಮಗೆ ನ್ಯಾಯ ಕೊಡ್ತಕ್ಕಂಥ ದೇವ್ರು ನೀವು. ದಯವಿಟ್ಟು ನಮ್ಮ ನೋವನ್ನು, ನನ್ನ Mulbagal ಕ್ಷೇತ್ರದಲ್ಲಿ 2 ಗಡಿಭಾಗ, ಒಂದು ಆಂಧ್ರ, ಒಂದು ತಮಿಳುನಾಡು, 11 ಜಿಲ್ಲೆಗಳಿಂದ ನಾವು ಹೊರಬರ್ತೀವಿ. ಇವತ್ತು ಯಾವ ಮಟ್ಟಕ್ಕೆ ನಾವು ಬೈತಾ ಇದ್ದಾರೆ ಅಂದರೆ, ಅಲ್ಲಿ ಜನ ಬಂದವರು ಯಾವ ಸರ್ಕಾರ ಅಂತ ಕೇಳಲ್ಲ, ಯಾವನಪ್ಪ MLA ಅಂತ ಕೇಳ್ತಾರೆ. ಸೊ ದಯವಿಟ್ಟು ನನ್ನಂತ ನೂರಾರು ಜನ ಶಾಸಕರು ಇವತ್ತು ಆಚೆ ಕಾಯ್ತಾ ಇದ್ದಾರೆ, ಏನ್ ಗೊತ್ತಾ, ರಾಜಕಾರಣಕ್ಕೆ ಬರಬೇಕು ಬರಬೇಕು ಅಂದ್ಬಿಟ್ಟು. ಆದ್ರೆ ನಮ್ಮ ಗೋಳನ್ನು ನೋಡಿ ದಯವಿಟ್ಟು ಅವ್ರು ಹಿಂದೆ ಹೋಗ್ತಾರೆ. ಈ ರಾಜಕಾರಣ ಮುಂದೆ ಹೋಗ್ಬೇಕು, ರಾಜಕಾರಣದ ಬರಬೇಕು ಅಂತಂದ್ರೆ ದಯವಿಟ್ಟು ಸಮಾನ ದೃಷ್ಟಿಯಿಂದ ಅವ್ರು ನೋಡ್ಬೇಕಾಗುತ್ತೆ. ನಮ್ಮ ತಾರತಮ್ಯಗಳನ್ನ ಬರೀ ತಾರತಮ್ಯ ತಾರತಮ್ಯ ತಾರತಮ್ಯ. ಇವತ್ತು ಸಮಾಜ ಕಲ್ಯಾಣ ಆಗಿರ್ತಕ್ಕಂಥ ನನಗೆ ಅನ್ಯಾಯದಲ್ಲಿ ಯಾವ ಮೀಸಲು ಕ್ಷೇತ್ರ ಆಯ್ಕೆ ಆಗಿದ್ದೀನೋ 63 ಲಕ್ಷ SCPTS ಮಾತ್ರ ಕೊಟ್ಟವ್ರೆ. ಪಕ್ಕದ ಕ್ಷೇತ್ರಕ್ಕೆ 1.5 ಕೋಟಿ 2 ಕೋಟಿ ಕೊಟ್ಟಿದ್ದಾರೆ. ಯಾರನ್ನ ಅತಿಯಾಗಿ ನಂಬ್ತೀವೋ ಇವತ್ತೇ ನಮ್ಗೆ ಅನ್ಯಾಯ ಆಗ್ತದೆ ನಮ್ಮ ಸಭಾಧ್ಯಕ್ಷರೇ. ಇವತ್ತು ಪಲಮನೇರ್ ಬಿಟ್ರೆ ಬೆಂಗಳೂರು ತನಕ ಒಂದೇ ಒಂದು ಹಾಸ್ಪಿಟ್ಲ್ ಇಲ್ಲ. ಬಹುಶಃ ಯಾರಾದ್ರೂ ಸತ್ರೆ ದಯವಿಟ್ಟು ಅವ್ರ ಹಾಸ್ಪಿಟ್ಲ್ಗೆ ಹೋಗ್ತಾ ಇಲ್ಲ. ಇವತ್ತು ಎಲ್ಲ ಹೆಣ ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಇವತ್ತು ಆ ಒಂದು ಪರಿಸ್ಥಿತಿ ನಾವು ಬದುಕ್ತಾ ಇದೀವಿ. ಇವತ್ತು ಗಡಿನಾಡು ಭಾಗ, ಮೂಡಲ ಬಾಗ್ಲು, ಫಸ್ಟ್ ಕಿರಣ ಹುಟ್ಟೋದು ನಮ್ಮೂರಲ್ಲಿ. ಇವತ್ತು ದೇವ್ರ ನಾಡು ಅಂತ ಕರಿತೀವಿ. ಇವತ್ತು ಎಷ್ಟು ತಾರತಮ್ಯ ಮಾಡ್ತಿದ್ದಾರೆ ಅಂದ್ರೆ ಪ್ರತಿ ಡಿಪಾರ್ಟ್ಮೆಂಟ್ ಕೂಡ ತಾರತಮ್ಯ ತಾರತಮ್ಯ ತಾರತಮ್ಯ. ಬಹುಶಃ ಇದಕ್ಕೆ ಅಂತ್ಯ ಯಾವಾಗ ಕಾಣುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಸಭಾಧ್ಯಕ್ಷ ಮೊನ್ನೆ ಸಚಿವರು ಹೇಳ್ತಾ ಇದ್ರು, ಬಿಜೆಪಿ ಅವ್ರು ಮಾಡಿದ್ರು ಅದಕ್ಕೆ ನಾವು ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ರು. ಬಹುಶಃ ಬಿಜೆಪಿ ಅವರು ನಾವು ಮಾಡಿದಕ್ಕೆ ಇಲ್ಲಿ ಕೂತಿದ್ವಿ. ಬಹುಶಃ ನಿಮ್ಮ ರಿಸರ್ವೇಷನ್ ರೆಡಿಯಾಗಿದೆ, ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ನಿಮ್ಮ ರಿಸರ್ವೇಷನ್ ಸಿಟಿ ಕಡೆ ರೆಡಿಯಾಗಿದೆ. ದಯವಿಟ್ಟು ಈ 72 ಜನ ಶಾಸಕರಿಗೆ, ಮಾನ್ಯ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳಿಗೆ, ಅವ್ರಿಗೆ ಮನ್ಸಿದೆ ಅನ್ಕೊಂತೀನಿ, ಮನ್ಸಿದ್ರೆ ನಮಗೆ ತಾರತಮ್ಯ ತೋರಿಸ್ದೆ ಅನುದಾನವನ್ನು ಕೊಟ್ಟು ನಮ್ಮನ್ನು ಕೂಡ ನಿಮ್ಮ ಮಕ್ಕಳಂತೆ ಕಾಣ್ಬೇಕಂತ ನಾನು ಈ ಕಳಕಳಿಯಾಗಿ ಬೇಡ್ಕೊಂತ ಇದ್ದೀನಿ ಮಾನ್ಯ ಸಭಾಧ್ಯಕ್ಷರೇ.
ಜೊತೆ
ಇವತ್ತು ನಮ್ಮ ನೋವನ್ನು ಯಾರ ಕೈಲಿ ಹೇಳ್ಕೊಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ನಾವು ಅಪ್ಪ ಅಮ್ಮ ಇಲ್ಲದೆ ಅನಾಥ ಮಕ್ಕಳಾಗಿದ್ದೀವಿ ನಾವು. ಇವತ್ತು ಶಾಸಕರಂತಂದ್ರೆ ಯಾವ ಮಟ್ಟಕ್ಕೆ ಅಂತಂದ್ರೆ ಪ್ರತಿ ಫೇಸ್ಬುಕ್ ಅಲ್ಲೂ ಕೂಡ ನಮ್ಮ ಬಗ್ಗೆ ಟೀಕೆ ಮಾಡ್ತಾರೆ ಇಷ್ಟೇ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಬೇಕು ಮಾಡಿ ಟಿಕೆಟ್ ಮೇಲೆ ಬೇಕಲ್ಲ.
ಕನಿಷ್ಠ ಪಕ್ಷ ಒಬ್ರು ಬೋರ್ ಹಾಕ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ನಾವು ಏನಕ್ಕಾದ್ರೂ ಶಾಸಕರಾಗಬೇಕು? ತಾವು ಕೂಡ ದೊಡ್ಡ ಹಿನ್ನೆಲೆಯಿಂದ ಬಂದಿದ್ದೀರಿ, ಅದಲ್ವಾ? ನಮಗೆ ನ್ಯಾಯ ಕೊಡ್ತಕ್ಕಂಥ ಒಂದು ಸ್ಥಾನದಲ್ಲಿ ನೀವು ಕೂತಿದ್ದೀರಿ. ನಿಮ್ಗೆ ಬರ್ಬೇಕಾದ್ರೆ ನಿಮ್ಮ ಮಕ್ಕಿ ಬರ್ತೀವಿ. ಇವತ್ತು ಕೈ ಮುಗಿದು ಕೇಳ್ತಾ ಇದ್ದೀರಿ ನಮ್ಮ ಸಭಾಧ್ಯಕ್ಷರೇ, ನಮಗೆ ನ್ಯಾಯ ಕೊಡಿಸಿ, ನಮ್ಗೆ ಅನ್ನಾನ ಕೊಡಿಸಿ. ಬಹುಶಃ ಅವ್ರ ತಟ್ಟೆಯಲ್ಲಿ ಬಿರಿಯಾನಿ ಇದೆ, ಅಟ್ಲೀಸ್ಟ್ ನಮ್ಮ ತಟ್ಟೆ ಅನ್ನ ಆದ್ರೂ ಕೊಡಿಸಿ ಮಾನ್ಯ ಸಭಾಧ್ಯಕ್ಷರೇ. ಅಷ್ಟು ನೋವಿಂದ ನಾವು ಕೇಳ್ಕೊಂತ ಇದ್ದೀವಿ, ಅಷ್ಟು ನೋವಿಂದ ಕೇಳ್ಕೊಂತ ಸಭಾಧ್ಯಕ್ಷರೇ.
ಓಕೆ, ಆಯ್ತು ಮಂಜು, ಹೇಳಿದ್ರಲ್ಲ, ನಿಮ್ಮ ನೋವು ನನಗೆ ಅರ್ಥ ಆಗ್ತದೆ. ಮಾನ್ಯ ಮುಖ್ಯಮಂತ್ರಿ ಸರ್ಕಾರ ನಾವು ಹೇಳ್ತೇವೆ.
ಬರೀ ನಮ್ಮ ನೋವುಗಳು ಬರೀ ನೋಡಿ, ಬರೀ ಉತ್ತರದಲ್ಲೇ ಕಾಣಿಸ್ತಾ ಇದೆ, ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಸಭಾಧ್ಯಕ್ಷರೇ. ಇವತ್ತು ಲೋಕೋಪಯೋಗಿ ಇಲಾಖೆಯಿಂದ ಹಿಡಿದು ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರತಿ ಇಲಾಖೆ ಕೂಡೆಯಿಂದ ಲಕ್ಷ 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 ಅಂತಂದ್ರೆ ಯಾವ ರೀತಿ ಸಾಧ್ಯ ಆಗುತ್ತೆ ಸಭಾಧ್ಯಕ್ಷರೇ?
ಆಯಿತು. ಈಗ ನಿಮ್ಮ ಮಂಜುನಾಥ್, ಈಗ ನಿಮ್ಮ ಪರಿಸ್ಥಿತಿ ನನಗೆಲ್ಲ ಅರ್ಥ ಆಗ್ತದೆ, ನನ್ನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡಿಕೊಳ್ಳಿ.
ಯಾವ ಕನಸನ್ನು ಇಟ್ಕೊಂಡು ನಾವು ಬಂದಿದ್ವಿ ಫೀಲ್ಡ್ಗೆ? ದಯವಿಟ್ಟು ನಮ್ಮ ನೋವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಈ ಸರ್ಕಾರಕ್ಕೆ ಬರಲಿ ಅಂತ ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ.
ಈಗ ನೀವು ಕೂತ್ಕೊಂಡು ಈಗ. Okay, S T Manju.